ಇವರ ತಾಯಿ ತಂದೆಯರು ಕೆಸಿ ಪರಮೇಶ್ವರಯ್ಯ ಹಾಗೂ ಗೌರಮ್ಮ. ಓದಿದ್ದು ಎಂಬಿಎ. ವರ್ಜಿನ್ ಕೋಕೋನಟ್ ಆಯಿಲ್ ತಯಾರಿಕೆಯಲ್ಲಿ ಕಳೆದ 12 ವರ್ಷಗಳಿಂದ ತೊಡಗಿಸಿಕೊಂಡಿದ್ದಾರೆ. ಇವರು ಆರಂಭಿಸಿರುವ ಸ್ವದೇಶಿ ದೇಶ ಕಂಪನಿಯು ವರ್ಜಿನ್ ಕೋಕೋನಟ್ ಆಯಿಲ್ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ. 5 ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರನ್ನು ಹೊಂದಿರುವ ಇವರು ಹೆಲ್ತ್ ಕೇರ್ ಪ್ರಾಡಕ್ಟ್ಗಳ ಉತ್ಪಾದನೆಯಲ್ಲಿಯೂ ಹೆಸರು ಮಾಡಿದ್ದಾರೆ. ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು, ಗಿಡ ನೆಡುವುದು, ಗೋಶಾಲೆಗಳಿಗೆ ಮೇವು ನೀಡುವುದು ಸೇರಿದಂತೆ ವಿವಿಧ ಸಮಾಜಪರ ಕಾರ್ಯಗಳಲ್ಲಿ ನಿರತರಾಗಿದ್ದಾರೆ. ಇವರಿಗೆ The Wisdom Coconut Growers Award, India Malaysia International Icon Awards 2023 ಪ್ರಶಸ್ತಿಗಳು ಅರಸಿ ಬಂದಿವೆ. ನಮ್ಮ ನಾಡಿನ ಉತ್ಪನ್ನಗಳನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರೆದೊಯ್ದಿರುವ ಸಾಧಕ ಗುರುಲಿಂಗಯ್ಯ ಕೆಪಿ ಅವರಿಗೆ ಸಿಗ್ನೇಚರ್ ಮೀಡಿಯಾ ಹೌಸ್ ಇಂದು Karnataka Health Care Ayush Excellence in Best Health Care Manufacturers of the Year Award 2024 ನೀಡಿ ಸನ್ಮಾನಿಸುತ್ತಿರುವುದಕ್ಕೆ ಹೆಮ್ಮೆ ಪಡ್ತಿದೆ.
Shri Gurulingaiah KP, Excellence in Best Healthcare. May you scale more heights. Hearty congratulations to you, sir. ಮುಂದಿನ ಪ್ರಶಸ್ತಿ ಪುರಸ್ಕೃತರ ಹೆಸರು ಶ್ರೀಯುತ ಸೂರ್ಯ.